hareraama. ಗುರುಭ್ಯೋ ನಮಃ. ಜಗದ್ರಣಾಂಗಣೆ ಯಸ್ಯ ಸ್ಮರಣಂ ಜಯ ಕಾರಣಂ ಪಾರ್ಥಸಾರಥಯೇ ತಸ್ಮೈ ಶ್ರೀಕೃಷ್ಣ ಬ್ರಹ್ಮಣೇ ನಮಃ. ಮಂದಿರಗಳಲ್ಲಿ ಮೂರ್ತಿಯಾಗಿ, ನಮ್ಮೆಲ್ಲರ ಹೃದಯಗಳಲ್ಲಿ ಪ್ರೇರಣೆಯಾಗಿ ಸದಾ ನಮ್ಮನ್ನು ಸತ್ಯದೆಡೆಗೆ ನಡೆಸುವ ಆ ಒಳ ಬೆಳಕಿಗೆ ಮೊದಲಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಒಂದು ಭಜನಾ ಮಂದಿರಕ್ಕೆ ಒಂದು ಭಾವಚಿತ್ರ ಸಾಕು. ದೇವರದ್ದು ದೇವರದೊಂದು ಭಾವಚಿತ್ರ ಇದ್ದರೆ, ಒಂದು ಸಣ್ಣ ಸೂರ್ಯನ ಹಾಗಿದ್ರೆ ಅಲ್ಲಿ ಭಜನಾ ಮಂದಿರ ಅಂತ ಹೇಳ್ಕೊಳ್ಳಿಕ್ಕೆ ಅಷ್ಟು ಸಾಕಾಗ್ತದೆ. ಆದರೆ ಈ ಭಜನಾ ಮಂದಿರ ತುಂಬ ವಿಶಿಷ್ಟವಾಗಿರುವಂಥದ್ದು. ಈ ಭಜನಾ ಮಂದಿರ ಸ್ಥಾಪನೆ ಆಗುವಾಗಲೇ ಮೂರ್ತಿ ಇದ್ದಂಥದ್ದು. ಆ ಮೂರ್ತಿ ಸುಮನೋಹರವಾದ ಮೂರ್ತಿ. ಒಂದೇ ಮಾತಲ್ಲಿ ಹೇಳೋದಾದರೆ ತುಂಬ ತುಂಬ ಸುಂದರವಾಗಿರುವಂಥ ಒಂದು ಮೂರ್ತಿ ಇದು. ಚಂದ್ರಕಾಂತ ಶಿಲೆಯ ಮೂರ್ತಿ. ಕೃಷ್ಣನ ಮೂರ್ತಿ ತುಂಬ ಸುಂದರವಾಗಿದೆ. ಮತ್ತು ಸುಂದರವಾಗಿರುವಂಥದ್ದು ಗೋವು. ಆ ಗೋವಿನ ಭಂಗಿ, ಗೋವು ಕೃಷ್ಣನ ಕಡೆಗೆ ತಿರುಗಿ ನಿಂತಿರುವಂಥದ್ದು, ಅದೊಂದು ತುಂಬ ಮನಸ್ಸಿನಲ್ಲಿ ಒಂದು ಆನಂದವನ್ನು ಉಂಟು ಮಾಡುವಂತೆ ಇರ್ತದೆ. ಹಾಗಾಗಿ ಅಲ್ಲಿಂದ ಪ್ರಾರಂಭವಾಗಿ ನಾವು ಹೆಜ್ಜೆ ಹೆಜ್ಜೆಗೂ ಪ್ರಭಾವಿತರಾದೆವು. ಒಂದು ಭಜನಾ ಮಂದಿರಕ್ಕೆ ಒಂದು ಸುಂದರವಾದ ಮೂರ್ತಿ, ಸುಂದರವಾಗಿರುವಂಥ ಪಾರಂಪರಿಕವಾದ ಒಂದು ಕಟ್ಟಡ, ಮಂದಿರ, ಜೊತೆಯಲ್ಲಿ ಒಂದು ಒಳ್ಳೆಯ ವಾಚನಾಲಯ, ಸರಸ್ವತಿ ಸ್ಥಾನ ಎಲ್ಲಿಯೂ ಇಲ್ಲ. ಬಹುಶಃ ಯಾವ ಭಜನಾ ಮಂದಿರದಲ್ಲಿ ಕೂಡ ನಾವು ಒಂದು ವಾಚನಾಲಯ ನೋಡಿದ ನೆನಪು ನಮ್ಮ ಇತಿಹಾಸದಲ್ಲಿಲ್ಲ. ಇದು ಇಲ್ಲಿ ಮಾತ್ರ ನಾವು ಅದನ್ನು ನೋಡಿದ್ದು ಅಂತನ್ನುವ ನೆನಪು ನಮಗೆ. ಯಾಕೆಂದ್ರೆ ಇವತ್ತು ಓದುವಿಕೆ ಎನ್ನುವುದೇ ನಶಿಸಿ ಹೋಗ್ತಾ ಇದೆ. ಓದುವಿಕೆ ಇಲ್ಲ, ಪುಸ್ತಕಗಳನ್ನು ತೆಗೆಯುವಂಥ ಪ್ರಮೇಯವೇ ಇಲ್ಲ ಅಂತ ಕಾಲದಲ್ಲಿ ನಾವು ಇರ್ತಕ್ಕಂಥದ್ದು. ಹಾಗ ಹಾಗಿರುವಾಗ ಒಂದು ಪುಸ್ತಕ ಸಂಸ್ಕೃತಿಯನ್ನು ಉಳಿಸುವಂಥ ಒಳ್ಳೆ ಕೆಲಸ ಇಲ್ಲಿ ಆಗ್ತಾ ಇರುವಂಥದ್ದು. ಇಂಥ ಒಂದು ಸುಸಜ್ಜಿತವಾದ ಒಂದು ಸಭಾಂಗಣ. ಈ ಸಭಾಂಗಣದಲ್ಲಿ ವಿವಿಧವಾದ ಧರ್ಮ ಶಿಕ್ಷಣದ ಕಾರ್ಯಕ್ರಮಗಳು, ಕಲಾ ಶಿಕ್ಷಣದ, ಧರ್ಮ ಶಿಕ್ಷಣದ ವಿವಿಧವಾದ ಕಾರ್ಯಕ್ರಮಗಳು ಎಲ್ಲ ವಿಶಿಷ್ಟ. ಎಲ್ಲಿವರೆಗೆ ಅಂದರೆ ದೇವರ ನೀರಿನ ಬಾವಿ ಕೂಡ ವಿಶಿಷ್ಟ ಅಂತ. ಬಾವಿ ಅಂತ ಗೊತ್ತಾಗ್ಲಿಕ್ಕಿಲ್ಲ, ಅದನ್ನು ನೋಡಿದ್ರು ನಾವು ಕೇಳಿದ್ವು, ನೀರು ಹೇಗೆ ತೆಗಿತೀರಿ ನೀವು ಇದರಿಂದ ಅಂತಂದ್ರೆ ಅದು ಕಾಣಿಸುವಂತ ಇಲ್ಲ ಅಂತ. ಎಲ್ಲಿಂದ ನೀರು ತೆಗಿತಾರೆ, ಹೇಗೆ ತೆಗಿತಾರೆ ಅಂತ ಗೊತ್ತಾಗುವಂತೆ ಇಲ್ಲ ಅಂತ. ಅದು ಕೂಡ ಒಂದು ಕಲಾತ್ಮಕವಾಗಿ ತುಂಬ ಆಕರ್ಷಕವಾಗಿ ಇರ್ತಕ್ಕಂಥದ್ದು.
ಹೀಗೆ ಈ ಭಜನಾ ಮಂದಿರಗಳು ಅಥವಾ ಮಂದಿರಗಳು, ದೇವಸ್ಥಾನಗಳು ಸಮಾಜಕ್ಕೆ ಪ್ರೇರಣೆ ಕೊಡಬೇಕು, ಸಮಾಜವನ್ನು ಸಂಘಟನೆ ಮಾಡಬೇಕು. ಈಗ ಎಲ್ಲರಿಗೂ ಈಗ ಬೇರೆ ಬೇರೆ ಸಮುದಾಯಗಳನ್ನು ತೆಗೆದುಕೊಂಡ್ರೆ ಆ ಸಮುದಾಯಗಳಿಗೆ ಅವರವರೇ ರಕ್ಷಕರಾಗಿದ್ದಾರೆ. ಅವರ ಸಂಘಟನೆ ಅವ್ರನ್ನ ರಕ್ಷಣೆ ಮಾಡ್ತದೆ. ಅವರ ಸಂಘಟನೆ ಬಲಿಷ್ಠವಾಗಿರೋದ್ರಿಂದ ಸರ್ಕಾರವೂ ಕೂಡ ಅವರನ್ನು ರಕ್ಷಣೆ ಮಾಡ್ತದೆ. ಆದರೆ ನಾವು ಸನಾತನ ಧರ್ಮಾವಲಂಬಿಗಳು, ನಮ್ಮ ಸ್ಥಿತಿ ಏನಂದ್ರೆ ನಾವು ಒಗ್ಗಟ್ಟಾಗಿಲ್ಲ, ನಾವು ಸಂಘಟಿತರಾಗಿಲ್ಲ ನಾವು. ಹಾಗಾಗಿ ಸರ್ಕಾರವೂ ಕೂಡ ನಮ್ಮನ್ನು ಕೇಳೋದಿಲ್ಲ. ಸರ್ಕಾರ ನಮ್ಮ ವಿರುದ್ಧ ಏನೋ ಒಂದು ಕಾರ್ಯವನ್ನು ಮಾಡಿ ಉಳಿದವರನ್ನು ಸಂತೋಷ ಪಡಿಸಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತದೆ ಯಾವಾಗಲೂ. ಹೀಗಿರುವಾಗ ಈ ಮಠಗಳ ಪಾತ್ರ, ಮಂದಿರಗಳ ಪಾತ್ರ, ಭಜನಾ ಮಂದಿರಗಳ ಪಾತ್ರ ತುಂಬ ವಿಶಿಷ್ಟವಾಗಿರುವಂಥದ್ದು ಅಂತ. ಇದು ಏನೋ ಒಂದು ಧೈರ್ಯ ಕೊಡ್ತದೆ ಸಮಾಜಕ್ಕೆ, ಒಟ್ಟು ಇಡೀ ಸಮಾಜಕ್ಕೆ ಏನೋ ಒಂದು ವಿಶ್ವಾಸವನ್ನು, ನಮ್ಮದು ಒಂದು ಸಂಘಟನೆ ಇದೆ, ನಮ್ಮದು ಒಂದು ಕೇಂದ್ರ ಇದೆ ಅನ್ನೋ ಭಾವವನ್ನು ಕೊಡ್ತದಲ್ಲ, ಅದು ತುಂಬ ಅಗತ್ಯ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಛತ್ರ ಬೇಕು, ಅದರಡಿಯಲ್ಲಿ ನಾವೆಲ್ಲರೂ ಕೂಡ ಸೇರ್ಕೊಳ್ಬೇಕು ಅಂತ. ಇದೊಂದು ಒಳ್ಳೆ ಛತ್ರ ಇಲ್ಲಿ ದೈವದತ್ತವಾಗಿ ಏರ್ಪಟ್ಟಿದೆ. ಇದರ ಹಿಂದೆ ಇರುವವರ ಆಸಕ್ತಿ ಮತ್ತು ಬದ್ಧತೆಯನ್ನು ತೋರಿಸ್ತದೆ ಅದು. ಇಲ್ಲಿ ಆಗ್ತಾ ಇರುವಂಥ ಕಾರ್ಯಗಳು, ಯಾರು ಈ ಸಂಸ್ಥೆ ಜೊತೆಲಿದ್ದಾರೋ ಅವರ ಬದ್ಧತೆ ಏನು, ಅವರ ತ್ಯಾಗ ಏನು. ಈಗ ನಾವು ಇಲ್ಲಿ ಬರಬೇಕು ಅಂದ್ರೆ ಬರುವವರೆಗೆ ಬಿಡಲಿಲ್ಲ ಅವರು. ಸಾಮಾನ್ಯವಾಗಿ ಸುಮ್ಮನೆ ಒಂದು ಆಮಂತ್ರಣ ಕೊಟ್ಟು ಬಿಡ್ಬೋದಲ್ವಾ ಅಂತ. ಅಂದ್ರೆ ಎಷ್ಟು ಒಂದು ಆಸ್ಥೆಯಿಂದ ಈ ಭಜನಾ ಮಂದಿರ ವಿಕಾಸಗೊಳ್ಬೇಕು ಅನ್ನೋ ಪ್ರೀತಿಯಿಂದ ಅವ್ರು ಮಾಡೋದನ್ನು ನೋಡುವಾಗ ತುಂಬ ಸಂತೋಷ ಆಗ್ತದೆ. ಈ ಈ ಒಂದು ಭಜನಾ ಮಂದಿರಕ್ಕೆ ಚಂದದ ಮುಖಮಂಟಪ ಬೇಕು ಬೇಕು ತಾನೆ. ಈಗ ನಾವೆಲ್ಲ ನಮ್ಮ ನಮ್ಮ ಮುಖವನ್ನ ಚಂದ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇವೆ, ಹಗಲು ರಾತ್ರಿ ಪ್ರಯತ್ನ ಮಾಡ್ತೇವೆ ಅಲ್ವಾ? ನಮ್ಮ ನಮ್ಮ ಮುಖವನ್ನು ಚಂದ ಮಾಡ್ಕೊಳ್ಳಿಕ್ಕೆ ನಾವು ಮಾಡೋ ಪ್ರಯತ್ನದಲ್ಲಿ ಎಷ್ಟೋ ಬಾರಿ ಭಜನಾ ಮಂದಿರಗಳು, ದೇವಸ್ಥಾನಗಳು ಆಗ್ಬಿಡ್ತೇವೆ. ಆ ಒಂದು ವ್ಯವಸ್ಥೆ ಅಷ್ಟೆಲ್ಲ ಮಾಡ್ತೇವೆ ನಾವು ನಮ್ಮ ನಮ್ಮ ಮುಖಗಳ ಒಂದು ಚಂದದ ಸಲುವಾಗಿ. ಯಾಕೆ ಒಂದು ನಮ್ಮೆಲ್ಲರ ಪ್ರೇರಣಾ ಸ್ಥಾನ, ಒಂದು ಶಕ್ತಿ ನಮಗೆಲ್ಲ ಭಜನಾ ಮಂದಿರಕ್ಕೆ ಒಂದು ಸುಂದರವಾದ ಮುಖಮಂಟಪ ಯಾಕಿರಬಾರದು? ಖಂಡಿತವಾಗಿ ಇರಬೇಕು. ನಮ್ಮದೆಲ್ಲರ ಕರ್ತವ್ಯ. ನಮ್ಮ ಸಮಾಜಕ್ಕೆ ಮುಖ ಇದು, ಇಡೀ ನಮ್ಮ ಸನಾತನ ಸಮಾಜಕ್ಕೆ ಇದು ಮುಖ ಎಂಬುದಾಗಿ ನಾವೆಲ್ಲ ಭಾವಿಸಬೇಕಾಗಿದೆ. ಹಾಗಾಗಿ ಎಲ್ಲ ನಾವೆಲ್ಲ ಸೇರೋಣ, ನಮ್ಮ ನಮ್ಮ ಯೋಗದಾನಗಳನ್ನ ಈ ಕಾರ್ಯಕ್ಕೆ ಕೊಡೋಣ. ತುಂಬ ಸುಂದರವಾದ ಮುಖಮಂಟಪ ನೋಡಿದ ಕೂಡಲೇ ನಮಗೊಂದು ದೈವತ್ವದ ಕಲ್ಪನೆ ಕೊಡುವಂತ, ನಮ್ಮನ್ನ ಪವಿತ್ರತೆಗೊಳಿಸ್ತಕ್ಕಂಥ ಚಂದದ ಮುಖಮಂಟಪ ಇಲ್ಲಿ ಎದ್ದು ನಿಲ್ಲಲಿ ಎಂಬುದಾಗಿ ನಾವು ಹಾರೈಸಿ, ನಮಗೆ ಕೊಟ್ಟಿರುವ ಈ ಒಂದು ಪರಿಚಯ ಪತ್ರದಲ್ಲಿ ಮುಖಮಂಟಪದ ವಿಷಯ ಪ್ರಸ್ತಾಪ ಮಾಡಿದ್ರು, ಅಲ್ಲಿ ನಿರೂಪಣೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಗೋಶಾಲೆ, ಸುಸಜ್ಜಿತವಾದ ಗೋಶಾಲೆ ದಪ್ಪಾಕ್ಷರದಲ್ಲಿ ಅದಿದೆ. ಅದು ನಮ್ಗೆ ಭಾರಿ ಸಂತೋಷ ಆಯ್ತು ನಮಗೆ.
ಗೋವು ಇಲ್ಲದಿದ್ರೆ ಮತ್ತೇನು ಗೋಪಾಲಕೃಷ್ಣ? ಗೋಪಾಲಕೃಷ್ಣ ಅಂತ ಆಗ್ಬೇಕಾದ್ರೆ ಗೋವು ಬೇಕಲ್ವಾ? ಗೋವಿದ್ದಾಗಲೇ ಆ ಗೋಪಾಲಕೃಷ್ಣನಿಗೆ ಗೋಪಾಲಕೃಷ್ಣತ್ವ ಬರುವಂಥದ್ದು ಅಂತ. ಕೃಷ್ಣನಿಗೆ ತುಂಬ ಬೇರೆ ಬೇರೆ ಸ್ವರೂಪಗಳಿದೆ. ಅವನು ಕೃಷ್ಣ ಚಕ್ರಧರ ಕೃಷ್ಣನೂ ಆಗ್ಬೋದು, ಹಾಗೆ ವೇಣುನಾಥದ ಕೃಷ್ಣನು ಕೂಡ ಆಗ್ಬೋದು, ಅಥವಾ ರುಕ್ಮಿಣಿ ಕೃಷ್ಣನಾಗ್ಬೋದು, ರಾಧಾಕೃಷ್ಣನಾಗ್ಬೋದು. ತುಂಬ ರೂಪಗಳಿದೆ ಕೃಷ್ಣನಿಗೆ. ಆದರೆ ಈ ಗೋಪಾಲಕೃಷ್ಣ ಎನ್ನುವ ರೂಪ ತುಂಬ ತುಂಬ ವಿಶಿಷ್ಟ ಅಂತ. ಒಂದು ಮುಗ್ಧ ಜೀವ, ಶುದ್ಧ ಜೀವ ಗೋವು, ಅದು ಎಷ್ಟು ದೊಡ್ಡದು ಅಂತ, ಅದಕ್ಕೆ ಏನು ಮಹತ್ವ ಇದೆ ಎನ್ನುವುದನ್ನು ಅವನು ಗೋವಿನ ಪ್ರೇಮದ ಮೂಲಕವಾಗಿ ಇಡೀ ಪ್ರಪಂಚಕ್ಕೆ ತೋರಿಸಿದ್ದಾನೆ. ಒಂದು ಹೆಗಲ ಮೇಲೆ ಒಂದು ಕಂಬಳಿಯನ್ನು ಹಾಕಿ, ಕಾಲಲ್ಲಿ ಪಾದರಕ್ಷೆ ಕೂಡ ಇಲ್ಲದೆ, ಹಿಂದಿಯಲ್ಲಿ ಹಾಡಿ ಹೊಗಳ್ತಾರೆ ವ್ರಜದ ಪರಿಸರದಲ್ಲಿ ಈ ಒಂದು ಕೃಷ್ಣನನ್ನು ಈ ರೀತಿಯಾಗಿ. ನಂಗೆ ಪೈರ್ ಗಯ್ಯಾಚರಾಯ ಅಂತಂದ್ರೆ ಕಾಲಿಗೆ ಪಾದರಕ್ಷೆ ಕೂಡ ಹಾಕದೆ ಕೃಷ್ಣ ಹೆಗಲಲ್ಲಿ ಕಂಬಳಿ, ಕೈಯಲ್ಲಿ ಕೋಲು ಹಿಡಿದು ಗೋವುಗಳನ್ನು ಕಾಯ್ತಾ ಇದ್ದ ವೃಂದಾವನದ ಪರಿಸರದಲ್ಲಿ. ಹಾಗಾಗಿ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಕಾರ್ಯವನ್ನು ಮಾಡ್ಲಿಕ್ಕೆ ಹೊರಟಿದ್ದೀರಿ. ಆ ಗೋಶಾಲೆಯ ನಿರ್ಮಾಣ ಎನ್ನುವಂಥದ್ದು ನಮಗೆ ತುಂಬಾ ಆಸಕ್ತಿಯನ್ನು ಉಂಟು ಮಾಡಿತ್ತು. ನಿಮ್ಮೊಟ್ಟಿಗೆ ನಾವಿದ್ದೇವೆ ಈ ಎರಡೂ ಕಾರ್ಯದಲ್ಲಿಯೂ, ಎಲ್ಲ ಕಾರ್ಯದಲ್ಲಿಯೂ ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ. ನಮಗೆ ತುಂಬಾ ಸಂತೋಷ ಕೊಟ್ಟಿದೆ ಈ ಕಾರ್ಯ. ಇಲ್ಲಿ ಬಂದಿದ್ದು ಸಾರ್ಥಕ ಅಂತ ಅನ್ನಿಸ್ತಾ ಇದೆ ನಮಗೆ. ಇಲ್ಲಿ ಬಂದಿದ್ದು ತುಂಬಾ ಸಂತೋಷವನ್ನ ನಮಗೆ ಕೊಟ್ಟಿದೆ ಅನ್ನೋದನ್ನ ನಾವು ಇಲ್ಲಿ ನೆನಪಿಸಿಕೊಂಡು ಎಲ್ಲ ರೀತಿಯಿಂದಲೂ ಮಠದ ಆಶೀರ್ವಾದ, ಮಠದ ಒಂದು ವಿಶ್ವಾಸ, ಮಠದ ಪ್ರೀತಿ, ಮಠದ ಸಹಯೋಗ ಈ ಭಜನಾ ಮಂದಿರದ ಜೊತೆಯಲ್ಲಿ ಸದಾ ಕಾಲವೂ ಇರ್ತದೆ ಅನ್ನೋದನ್ನು ಕೂಡ ನಾವಿಲ್ಲಿ ನೆನಪಿಸಿಕೊಂಡು ಎಲ್ಲರನ್ನೂ ಆಶೀರ್ವದಿಸ್ತೇವೆ. ಈ ಒಂದು ನಿಧಿ ಸಂಗ್ರಹಕ್ಕೆ ಒಂದು ಚಾಲನೆ ಬಂದಿದೆ ಈಗಾಗಲೇ. ಇಲ್ಲಿ ಅತಿ ಶೀಘ್ರದಲ್ಲಿ ಬೇಕಾದ ನಿಧಿ ತಾನಾಗಿ ಕೂಡಿ ಬಂದು ಗೋಶಾಲೆ ಕಟ್ಟಲಿಕ್ಕೂ ಒಂದು ಸಾಕಾಗಬೇಕು, ಅಂದ್ರೆ ಅದು ಅದಕ್ಕೂ ಆ ಕೆಲಸ ಮುಂದಕ್ಕಿದೆ ಅಂತ ಅದಕ್ಕೂ ಒಂದು ಧೈರ್ಯ ಬರಬೇಕು. ಆ ರೀತಿಯಲ್ಲಿ ನಿಧಿ ಸಂಗ್ರಹ ಇಲ್ಲಿ ಬಹಳ ಬೇಗ ಆಗಲಿ. ಗೋವು ಅಂದ್ರೆ ಲಕ್ಷ್ಮಿ, ಹಾಗಾಗಿ ಆ ಲಕ್ಷ್ಮಿಯ ಕೃಪೆ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತೇವೆ. hareraama.